Actually ನನ್ನ ಬರ್ಡೇ ಇವತ್ತು. ನೆನ್ನೆ ನೈಟಿಂದ ಫುಲ್ ಸರ್ಪ್ರೈಸ್. ಈ ಡ್ರೆಸ್, ಈ ಜುಮ್ಕಿ, ಹಾಗೆ ಈ ವಾಚ್, ಹಾಗೆ ಈ ಬ್ಯೂಟಿಫುಲ್ ಸ್ಲಿಪ್ಪರ್ಸ್, ಇದೆಲ್ಲ ನೆನ್ನೆ ರಾತ್ರಿ ಕೌಶಿಕ್ ಅವರು ಶಾಪಿಗೆ ಕರ್ಕೊಂಡೋಗಿ ಕೊಡ್ಸಿದ್ದು. ನೆನ್ನೆ ನೈಟ್ 12 ಓ ಕ್ಲಾಕಿಗೆ ಕೇಕ್ ಕಟ್ ಮಾಡಿಸಿದ್ರು. ಮತ್ತು ಇವತ್ತು ನನ್ನ ಫೇವ್ರೆಟ್ ಫೇವ್ರೆಟ್ ಜಾಗ ಕರ್ಕೊಂಬಂದಿದ್ದಾರೆ. ನಾನು ಚಿಕ್ಕ ವಯಸ್ಸಿಂದನೂ ಈ ರೋಡಲ್ಲಿ ಓಡಾಡ್ತಿದ್ದೀನಿ. ಚಿಕ್ಕಮಗಳೂರಲ್ಲಿ ಸರಾಯ್ ಅಂತ ಹೇಳ್ಬಿಟ್ಟು CM ಅಥವಾ ಇನ್ನೂ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಅಥವಾ ಆ್ಯಕ್ಟರ್ ಎಲ್ಲ ಬಂದರೆ ಸರಾಯಲ್ಲಿ ಸ್ಟೇ ಮಾಡ್ತಾರೆ. ನಾನು ಚಿಕ್ಕವಳಾಗಿರ್ವಾಗಿಂದನೂ ಅನ್ಕೊತಿದ್ದೆ ಒಂದ್ಸತಿನಾರು ಸರಾಯ್ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು. ದೇವ್ರೇ, ನನಗೆ ಎಷ್ಟು ಖುಷಿ ಆಯಿತು. ಸರ್ಪ್ರೈಸ್ ಕೊಟ್ಟರು, ನಂಗೆ ತುಂಬ ಖುಷಿ ಆಯಿತು. ಸರಾಯ್ ಒಳಗಡೆ ಕರ್ಕೊಂಬಂದರು. ಅದರಲ್ಲೂ ನಾನು, ಕೌಶಿಕ್, ನಮ್ಮಮ್ಮ, ನಮ್ಮ ಅತ್ತೆಮ್ಮ, ಪಪ್ಪ, ತಂಗಿ ಎಲ್ಲರೂ ಕೂಡ. ಅಮ್ಮ ಬರ್ತಾ ಇದ್ದಾರೆ. ಅಮ್ಮ ಎಲ್ಲಿ? ಬನ್ನಿ ಅಮ್ಮ. ಏ ಇಲ್ಲ ಇಲ್ಲ, ಬನ್ನಿ, ಜಾರಲ್ಲ, ಜಾರುತ್ತೆ ಅಂತ ನೋಡ್ತಿದ್ದಾರೆ. ಬಟ್ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ಅಷ್ಟು ಖುಷಿಯಾಗಿದ್ದೀನಿ. ಎಷ್ಟೋ ವರ್ಷದಿಂದ ಇದ್ರೊಳಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸಿದ್ಧಾರ್ಥ ಅವರು ಕಟ್ಸಿದ್ದಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಕಾಫಿ ನಾಡು, ಕಾಫಿ ಅಂತಂದ್ರೇ ಸಿದ್ಧಾರ್ಥ ಅವ್ರು ನೆನಪಾಗ್ತಾರೆ. ಸೊ ಈಗಿದು ಮೇ ಬಿ DK Shivakumar ಅವ್ರಿಗೆ ಸೇರುತ್ತೆ ಅಂತ ಅನ್ಕೊಳ್ತೀನಿ. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ತುಂಬ ವರ್ಷಗಳಿಂದ ಇದ್ದಿದ್ದು ಒಂದು ಕನಸು, ಒಂದು ಪ್ಲೇಸ್ ನನಸಾಯಿತು. ನನ್ನ ತಂಗಿಗೂ ಫುಲ್ ಖುಷಿ, ಅವಳು ಫುಲ್ ಎಕ್ಸೈಟ್ ಆಗ್ಬಿಟ್ಲು ಇದ್ರೊಳಗಡೆ ಎಂಟ್ರಿ ತಗೊಳ್ತಿದ್ದಂಗೆ. So I am so happy. Thank you so much Kaushik ಅವರೇ. ಹಾಗೆ ಆಫೀಸಲ್ಲಿ ಶಶಾಂಕ್, ಹೇಮಂತ್ ಎಲ್ರಿಗೂ ಆಫೀಸಲ್ಲೆಲ್ಲ ಕೇಕ್ ಕಟ್ ಮಾಡಿಸಿದ್ರಿ. ನನ್ನ ಬೆಸ್ಟ್ ಫ್ರೆಂಡ್ ಬರ್ಡೇ, ಅವನು ಕೂಡ ಕೇಕ್ ಕಟ್ ಮಾಡಿಸ್ದ, ಜಯಂತ್, ಎಲ್ರಿಗೂ thank you so much. But ಇವತ್ತು ಈ ರೆಸ್ಟೋರೆಂಟಿಗೆ ಬಂದಿರೋದು, ಸರಾಯಿಗೆ ಬಂದಿರೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಬಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಪಪ್ಪ ಅಮ್ಮನ ಫೋಟೋ ಶೂಟ್ ಮಾಡೋಣ ಅಂತ ನೋಡ್ತಾ ಇದ್ದಾಳೆ. ಇಲ್ಲಿ ಕೌಶಿಕ್ ಅವರು, ನಮ್ಮ ಅತ್ತೆಮ್ಮ, ಸ್ವಿಮ್ಮಿಂಗ್ ಪೂಲ್. ಆ್ಯಕ್ಚುಲಿ ನನಗೆ ಆ್ಯಂಬಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ದೊಡ್ಡ ಪೂಲ್, ನಂಗೆ ತುಂಬ ಇಷ್ಟ ಆಯಿತು.
ಕೆಳಗಡೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬಂದು ಆಮೇಲೆ ಹೋಗೋಣ ಬನ್ನಿ.
ನೋಡುವ. ಸರಿ. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು.
ಇದು ಮಾಡ್ಸಿದ್ದಲ್ಲ, ಅದೇ ನಾನು ತಮ್ಮ
ಇಲ್ಲೇ ಸ್ಟೇಯಿಂಗಾ? ಎಷ್ಟು ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್ ಆಗಿದೆ.
ಇದು ಆ್ಯಕ್ಚುಲಿ ಒಳಗೆ ಹೋಗಕ್ಕೆ ಇದು ಮಾಡ್ತಾರೆ, ರೂಮ್ಸಿಗೆ ಇದು ಮಾಡ್ತಾರೆ. ನಡೀರೆ.
ಹ್ಮ್ ಹ್ಮ್
ಸ್ವಿಮ್ಮಿಂಗ್ ಪೂಲು ಮಯೂಕನ್ ಕರ್ಕೊ ಬಂದ್ರೆ ಇಲ್ಲೇ ಉಲ್ಡಾಡ್ತಾನೆ.
ನಾನು ಸ್ವಿಮ್ಮಿಂಗ್ ಮಾಡ್ತಿರ್ತೇನೆ.
ಅಡಿಕೆ ಅಲ್ಲ ಕಣೆ, ಒಣಕೆ ಅಂತಾರಲ್ಲ ಹಂಗಿದೆ.
ಅಡಿಕೆ ಅಲ್ವಾ ಅದು?
ಅಲ್ಲ, ಅಡಿಕೆ ಅಲ್ಲ,
ಅಲ್ವಾ?
ಅಡಿಕೆ ಅಲ್ಲ.
ನಮ್ಮ ಯೂನಿವರ್ಸಿಟಿಲಿ ಇದೆ ಈ ಥರದ್ದು.
ಒಂದ್ ಕಡೆ ಅಡಿಕೆ ಕಾಯಿ ತರ ಕಾಣುತ್ತೆ, ಒಂದ್ ಕಡೆ ಹೂವು. ಅದೇ ನಂಗೆ ಮಗ ಎರಡರಲ್ಲಿ ಒಂದೇ.
ಆಹಾ, ಅದು ಹಣ್ಣಾಗಿರೋದು.
ಇದು ಬುಡನೇ ಇದು ಐತ್ ನೋಡಿ.
ಅದು ಹೂವು ಅಂದ್ರೆ ಅಮ್ಮ, ಈಗ ಅಡಿಕೆ ಹೆಂಗೆ ಹೂವಾಗಿ ಕಾಯಾಗುತ್ತೋ ಅದೇ ಥರ ಅದು. ಅದು ಹೂವಾಗಿ ಕಾಯಾಗೋದು.
ಇದು ಮರ ಶೇಪ್ ನೋಡಿ ಗೊತ್ತಾಯ್ತು ಅಡಿಕೆ ಅಲ್ಲ ಅಂತಲ್ಲ. ಹೂ ನೋಡಿ ಅಡಿಕೆ ಹಂಗೆ ಕಾಣ್ತದೆ.
ಅದ್ರಲ್ಲಿ ಒಂದು ಬೀಳಗಿಲ್ ಹೋಗಲ್ಲ.
ಕತ್ಲೆಯಲ್ಲಿ ಬಂದು ಅದೇ ಮೆಟ್ಲು ಅಂತ ಇಳಿಯಕ್ಕೆ ಹೋಗಿ ಅದ್ರೊಳಗೆ ಹೋದ್ವಿ.
ಅದಕ್ಕೆ ಅವ್ರು 4.5 ಮಾಡಿದ್ರು.
ಇದು ಎಲೆ ನಾನು ಫಿಶ್ ಹಂಗೆ ಕಾಣ್ತು ಅಲ್ವಾ?
ಎಷ್ಟು ಮೇಂಟೈನ್ ಮಾಡ್ತಾರೆ ನೋಡಿ ಯಾವಾಗ.
ಎಷ್ಟು ಕ್ಲೀನ್ ಐತ್ ನೋಡಿ.
ಅವ್ರು ಹಳೆ ನೀರೆಲ್ಲ ಹೋಗ್ತಾರೆ, ಮತ್ತೆ ಫ್ರೆಶ್ ನೀರು ತುಂಬ್ತಾರಲ್ಲ.
ಹಾ ಹಾ, ಅದು ಸ್ವಿಮ್ಮಿಂಗ್ ಪೂಲ್ ಇದೆ.
ಅದು ಸೋಮಣ್ಣವರ ಏನಂತೀರ? ಇದು ಕಲ್ಲು, ಇದೇನ್ ಬಿ.
ಇಷ್ಟ ಆಯ್ತಲ್ಲ ನಿಮ್ಗೆ?
ಏನಿದೆ ಅಂತ ನೋಡೋದಂತಿದ್ದೆ ಇದ್ರೊಳಗೆ. ಪಪ್ಪ ಹೇಳೋದಲ್ಲ.
ಅಲ್ಲೇ ಹೋಗ್ಬೇಕು, ಬನ್ನಿ ಅಲ್ಲೇ ಒಂದು 6 ಮೆಂಬರ್ಸ್. ಇನ್ನು ಸ್ಕ್ಯಾನರ್ ಬಂತ.
ನೀರು ಪೂರ ಬಿಸಿ ಇಲ್ಲ.
ಚೆನ್ನಾಗಿದೆಯಾ?
ಹ್ಞೂ
ಚೆನ್ನಾಗಿದೆಯಾ?
ಹ್ಞೂ ಹ್ಞೂ
ಪಪ್ಪನ್ ಡೈಲಾಗು ಮೆಣಸಿನ್ಕಾಯಿ ಬೋಳ.
ಹಾಂ, ವೆಯ್ಟ್ ನೋಡ್ರಿ ಇಲ್ಲಿ. ಸಾಮಾನ್ಯ ಅಂತ
ಇದಕ್ಕೆ ಮಸಾಲೆ ಏನು ಹಾಕಿಲ್ಲ.
ಮಸಾಲ ಪಪ್ಪಡ ಅಲ್ಲ, ನಾರ್ಮಲ್ ಪಪ್ಪಡ.
ಅಷ್ಟು ಚೆನ್ನಾಗಿತ್ತು.
ಪಾಪಡ್ ಬೇಕು.
ಹಾಂ,
ರೈಸ್ ಐಟಮ್ ಇಲ್ಲ.
ನಾವು ಏನು ತೊಳಿ ಮುಗಿಸಿಲ್ಲ.
ಮಾಕ್ಟೈಲ್ ಚೆನ್ನಾಗಿದೆಯಪ್ಪ.
ಏನ್ ಗೊತ್ತಾ, ಮಿಕ್ಸ್ಡ್ ಫ್ರೂಟ್ ಇದು ಬರುತ್ತೆ ಗೊತ್ತಾ, ಬರ್ತವೆ, ಅದಕ್ಕೆ ಒಂದು ಇದು ಮಿಕ್ಸ್ ಮಾಡಿ.
ಅಮ್ಮ ಅಮ್ಮ, ಚಿಯರ್ಸ್ ಚಿಯರ್ಸ್
ಹ್ಮ್.
ಖಾಲಿ ಆದ್ಮೇಲೆ ಮಾಡ್ಬೇಕಿತ್ತು.
ಹಾಂ,
ಚಿಯರ್ಸ್.
ಅದು ಮರ್ತೋಯ್ತು.
ಅತ್ತಮ್ಮ.
ಬರೀ
ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಜ್ಯೂಸ್ ಮೇಲೆ ಜ್ಯೂಸು, ನೋ ಫುಡ್. ಅರ್ಧ ಗಂಟೆ ಆಯ್ತಾ?
ಸರಿ, ಎಷ್ಟು ನಡೀರಿ, ಹೋಗೋಣ ನಡೀರಿ, ಮುಗೀತಿಷ್ಟೇ.
ಮನೆಗೆ ಹೋಗಿ ಅನ್ನ
ಸಾಂಬಾರಿದ್ದೇನೆ.
ಸರ್
ಮಧ್ಯಾಹ್ನ
ಸುಮ್ಮನೆ ತಗೊಂಡೋಗಿರೋ
ಮಧ್ಯಾಹ್ನ.
ಅಲ್ಲಿ ಇದ್ರ ಹತ್ರ ಕೂತ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಕೂತ್ಕೊಂಡು
ಒಂದೆರಡು ಅತ್ತ ಸುತ್ತ ಎಗಿರ್ಕೊಡ್ಸಿದ್ರು.
ಇವ್ರ ಹಬ್ಬ
ಹ್ಞೂ, it's okay. Non vegetarian ನಾವು, ನಾನ್ ವೆಜಿಟೇರಿಯನ್,
ಹ್ಞೂ
ವೆಜ್.
ಹ್ಞೂ
ನಾನ್ ವೆಜ್ ಅಲ್ಲ, ನಾನ್ ವೆಜ್, ನಾನ್ ವೆಜ್.
ಅದಿರೋದೇ 2 pieces, 3 pieces.
ಹ್ಞೂ, ಇನ್ನೊಬ್ರಿಗೆ ಪೀಸು.
ಅಡ್ಡೇನು ಬಂದು ಹ್ಞೂ
ನಾನು ವೆಜ್ಜೇ ತಿಂತಿದ್ನಾ?
ಬನ್ನಿ ಚೆನ್ನಾಗಿ. ಇನ್ನೊಂದು
ನಾವೆಷ್ಟೇ ದೊಡ್ಡ ರೆಸ್ಟೋರೆಂಟಿಗೆ ಬಂದ್ರೂ
ಹ್ಞೂ
ನಮಗೆ ಕೈಯಲ್ಲಿ ತಿಂದ್ರೇ ನೆಮ್ಮದಿ.
ಬೇಕು. ಆಯ್ತು.
ಸ್ಪೂನಲ್ಲಿ ಪನ್ನೀರು ನೀವು.
ಶೇರ್ ಸಾಕು.
ಸರಾಯ್ ಆ್ಯಕ್ಚುಲಿ ನೋಡೋದಕ್ಕೆ ಬ್ಯೂಟಿಫುಲ್ಲು. ಲಂಚ್ ಮತ್ತು ಡಿನ್ನರಿಗೆ ನೀವು ಬುಕ್ ಮಾಡ್ಕೊಂಡು ಬರಬೇಕು. ಬುಕ್ ಮಾಡ್ದಲೇ ಎಂಟ್ರಿನೇ ಕೊಡಲ್ಲ ಇಲ್ಲಿ. ಫಸ್ಟೇ ಬುಕ್ ಮಾಡ್ಕೊಂಡು ಬರಬೇಕು. ಸ್ಟೇಯಿಂಗ್ ಕೂಡ ಇದೆ ಇಲ್ಲಿ, ಸ್ಟೇ ಆಗೋದಕ್ಕೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಫುಡ್ ವೈಸ್ ನಾನು ಹೇಳೋದಾದ್ರೆ ಉಪ್ಪು, ಹುಳಿ, ಖಾರ ಜಾಸ್ತಿ ತಿನ್ನೋರಿಗೆ ಇಲ್ಲಿನ ಫುಡ್ ಅಷ್ಟು ಇಷ್ಟ ಆಗಲ್ಲ. ಫುಡ್ಡನ್ನು ಆರ್ಡ್ರ್ ಮಾಡಿಬಿಟ್ಟು ಹೊರಗಡೆ ಸುತ್ತಾಡ್ಕೊಂಡು ಬರೋ ಅಷ್ಟರೊಳಗಡೆ ನಿಮ್ಮ ಫುಡ್ ಬರುತ್ತೆ. ಮಿನಿಮಮ್ ಒಂದು 20 ಮಿನಿಟ್ಸ್ ಬೇಕು ಫುಡ್ ನಾವೇನು ಆರ್ಡ್ರ್ ಮಾಡಿರ್ತೀವಿ ಅದು ಬರೋದಕ್ಕೆ. ಮತ್ತು ಪ್ರೈಸ್ ವೈಸ್ ಬಂದರೆ ತುಂಬ ಕಾಸ್ಟ್ಲಿ ಇದೆ, ತುಂಬ ಅಂದರೆ ತುಂಬ ಕಾಸ್ಟ್ಲಿ. ನಾನು ಒಂದೆರಡು ಮೆನು ಲಿಸ್ಟನ್ನ ನಾನು ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಪಪ್ಪ ಅಮ್ಮ ಎಲ್ಲ ಹೇಳ್ತಾಯಿದ್ರು ಸುಮ್ಮನೆ ಇಲ್ಲಿಗೆ ಹೋಗೋ ಬದಲು ಮನೇಲಿ ಅಡುಗೆ ಮಾಡ್ತಿದ್ದೆ ನಾನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲದನ್ನು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅಂದ್ಕೊಳ್ಳೋದೆ ನಾನು ಮತ್ತು ಕೌಶಿಕ್ ಅವರು. ಆ್ಯಕ್ಚುಲಿ ನನಗಾಗಿರ್ಬೋದು, ಪೃಥ್ವಿಗಾಗಿರ್ಬಹುದು, ಕೌಶಿಕ್ ಅವರು ತುಂಬ ಸಲ ಬಂದಿದ್ದಾರೆ ಇಲ್ಲಿಗೆ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ. ನಾನು ಇದೇ ಫಸ್ಟ್ ಟೈಮ್. ನನಗೂ ಮತ್ತು ಪೃಥ್ವಿಗೂ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಮತ್ತು ಅಮ್ಮಂಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂತಂದರೆ ಈ ರೂಟಲ್ಲಿ ನಾವು ಓಡಾಡುವಾಗ ಬಹಳಷ್ಟು ಬಹಳಷ್ಟು ಟೈಮ್ ಸರಾಯ್ನ ನೋಡಿದ್ವಿ ಹೊರಗಡೆಯಿಂದ, ಬಟ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಒಳಗಡೆಗೆ. ಸಖತ್ ಅಂದರೆ ಸಖತ್ ಚೆನ್ನಾಗಿದೆ ಇಲ್ಲಿನ ಆ್ಯಂಬಿಯನ್ಸ್, ಲೈಟಿಂಗ್ಸ್ ಮತ್ತು ಇಲ್ಲಿನ ಕ್ಲೀನ್ ಬಗ್ಗೆ ಅಲ್ಟಿಮೇಟ್. ಅಂದರೆ ಪ್ರೈಸ್ ಜಾಸ್ತಿ ಕಾಸ್ಟ್ಲಿ ಫುಡ್ಡಿಂದು ಅಂತ ನಾನು ಹೇಳಿದ್ನಲ್ಲ, ಬಟ್ ಪ್ರತಿ ಒಂದು ಫುಡ್ಡು ಸರ್ವ್ ಮಾಡೋದಾಗಿರಬಹುದು, ಟೇಬಲ್ ಮೇಂಟೆನೆನ್ಸ್ ಆಗಿರಬಹುದು, ಅಥವಾ ಅವ್ರದ್ದೊಂದು ಆ ಕ್ಲೀನ್ ಇದೆಯಲ್ಲ ಅಲ್ಟಿಮೇಟ್ ಅಂತ ಹೇಳ್ಬೋದು. ಅಷ್ಟು ನೀಟಾಗಿ ಒಂಥರ ಆ ಪ್ರೆಸೆಂಟೇ ಚೆನ್ನಾಗಿರುತ್ತೆ.
ಸೊ ನೀವು ಲಂಚ್ ಹಾಗೆ ಡಿನ್ನರಿಗೆ ಬರಬಹುದು, ಸ್ಟೇಯಿಂಗಿಗೆ ಬರಬಹುದು. ಇಷ್ಟೇ ಸರಾಯ್ ಬಗ್ಗೆ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ನನಗೆ ಗೊತ್ತಿದ್ದಂಗೆ ತುಂಬ ದೊಡ್ಡ ದೊಡ್ಡವರು, CM ಅಂತೆ, ಅವರಂತೆ ಇವರಂತೆ ಅಂತ ಬಂದು ಸ್ಟೇ ಆಗೋದು, ಅವ್ರು ಊಟ ಮಾಡ್ಕೊಂಡು ಹೋಗೋದನ್ನೇ ಬರೀ ಕೇಳಿದೆ. ನಾನು ಇವತ್ತು ಬಂದಿದ್ದು ಸಖತ್ ಖುಷಿ ಆಯಿತು. ಕೌಶಿಕ್ ಅವರಿಗೆ lots of love, thank you so much. ನನ್ನ ಬರ್ಡೇ ಇಷ್ಟೊಂದು ಸ್ಪೆಷಲ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದು ಸೆಕೆಂಡ್ ಇಯರ್ ಅವ್ರ ಜೊತೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಿರೋದು. I am so happy. ಹಾಗೆ ಪೃಥ್ವಿ ನನಗೋಸ್ಕರ ಅಷ್ಟು ಬ್ಯೂಟಿಫುಲ್ ಆಗಿ ಪ್ರಿನ್ಸಸ್ ಥರ ನನ್ನನ್ನು welcome ಮಾಡಿದ್ದು, ಮತ್ತು ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು ನಂಗೆ ಸಖತ್ ಅಂದರೆ ಸಖತ್ ಖುಷಿ ಆಯಿತು. Thank you so much ತಂಗಿ, ಅವಳೇ ವಿಡಿಯೋ <laughs> ಮಾಡ್ತಾ ಇರೋದು. Thank you so much. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಡೆಕೋರೇಷನ್, ಆ ಟೆಡಿ ಬೇರ್, ಆ ಕಿರೀಟ, ಆ ಫ್ಲವರ್ಸ್ ನಂಗೆ ಸಖತ್ ಇಷ್ಟ ಆಯಿತು. Thank you so much. ಯಾವಾಗಲೂ ಅನಿಸುತ್ತೆ ಡೈಲಿ ಬರ್ಡೇ ಇರಬೇಕಾಗಿತ್ತು ಅಂತ ಹೇಳ್ಬಿಟ್ಟು, ವರ್ಷಕ್ಕೊಂದೇ ಸಲ ಬರ್ಡೇ ಇದೆ. But thank you so much. ಇವತ್ತಿನ ಡೇ ಸಖತ್ ಸ್ಪೆಷಲ್ ಅನ್ನಿಸ್ತು. Thank you ಎಲ್ಲರಿಗೂ, ಲವ್ you all. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ನನ್ನ ಬರ್ಡೇ ವ್ಲಾಗ್ನ. ಮತ್ತು ಈ ಡ್ರೆಸ್ ಲಿಂಕ್ ಎಲ್ಲ ಕೇಳಬೇಡಿ, ಇದು ಕೌಶಿಕ್ ಅವರು ಚಿಕ್ಕಮಗಳೂರಲ್ಲಿ ಜಸ್ಟ್ ಒಂದು ಶಾಪಲ್ಲಿ ಬೈ ಮಾಡಿದ್ದು. ಪ್ರೈಸ್ ಬಂದು ಇದಕ್ಕೆ 3K ಇದೆ. ಬಟ್ ಇದಕ್ಕೆಲ್ಲ ಯಾರು ಮ್ಯಾಮ್ 3K ಕೊಡ್ತೀನಿ? ನನಗೂ ಅದೇ ಶಾಕ್ ಆಯಿತು. ನಾವು ಬಟ್ಟೆ ಬಿಸ್ನೆಸ್ ಮಾಡ್ತಿದ್ದೀವಲ್ಲ, ಆ ಬಟ್ಟೆಗಳು ಎಷ್ಟು ಕಡಿಮೆ ಪ್ರೈಸ್, 1500 ಮೇಲೆ ನಮ್ಮ ಹತ್ರ ಚೂಡಿದಾರ್ಸೇ ಇಲ್ಲ. ಬಟ್ ಇಲ್ಲಿ 3000 ಕೊಡುವಾಗ ನನಗೆ ತುಂಬ ಬೇಡ, ನಾನು ನಮ್ಮ ಬಿಸ್ನೆಸ್ಸಲ್ಲೇ ನಾನು ಒಂದು ಬಟ್ಟೆ ತೊಗೊಂಡ್ಬಿಡ್ತೀನಿ ಬೇಡ ಅಂತಿದ್ದೆ. ಬಟ್ ಅವರು ಪರ್ಟಿಕ್ಯುಲರಾಗಿ ನಂಗೆ ತುಂಬ ಇಷ್ಟ ಆಯ್ತು ಇದನ್ನು ತೊಗೊಳ್ಳಿ ಅಂತ ಹೇಳಿದ್ಮೇಲೆ ಇದನ್ನು ನಾನು ಬೈ ಮಾಡಿದ್ದು. ಸೊ ಅದೊಂದು ಖುಷಿ ನಮಗೋಸ್ಕರ. ದೊಡ್ಡದಾಗಿ ಏನು ಮಾಡಲಿಲ್ಲ ಅಂದ್ರೆ ನಮಗೆ ಅಂತ ಒಂದು ಬಟ್ಟೆ ಸೆಲೆಕ್ಟ್ ಮಾಡೋದಾಗಿರಬಹುದು, ನಮ್ಮ ಎಲ್ಲ ಫೋಟೋಸ್ನ ಹಾಕಿ ವಿಡಿಯೋ ಎಡಿಟ್ ಮಾಡಿ ಸ್ಟೇಟಸ್ಸಿಗೆ ಹಾಕೋದಾಗಿರಬಹುದು, ನಂಗೆ ಅದರಲ್ಲಂತೂ ಫುಲ್ ತೃಪ್ತಿ ಸಿಕ್ಕುತ್ತೆ ನನಗೆ. So I am so happy ಇವತ್ತಿನ ದಿನ. Thank you so much ಅಂತ ಹೇಳ್ತೀನಿ ಕೌಶಿಕ್ ಅವರಿಗೆ. Thank you, thank you.
ಬನ್ನಿ.
<laughs> Okay, bye. Actually ನಮ್ಮದು ಫುಡ್ ಬಿಲ್ಲು, ನಾವು 6 ಜನ ಬಂದಿದ್ವಿ. 4800, 900, 4900 rupees ಆಗಿದೆ. ಇನ್ನೇನು 5000 ರುಪೀಸು. ಫುಡ್ ಬಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬಟ್ ಹಾಗೆ ಇರುತ್ತೆ ಮೇಂಟೆನೆನ್ಸು. 5000 6 ಜನಕ್ಕೆ ಜಸ್ಟ್ 5000 ರುಪೀಸ್ ಅಂತ ಅವರು ಹೇಳ್ತಿದ್ದಾರೆ. 5000 ರುಪೀಸ್. ಆ್ಯಕ್ಚುಲಿ ಇದೊಂಥರ ಬಾಲ್ಕನಿ, ನಂಗೆ ಸಖತ್ ಇಷ್ಟ ಆಯಿತು. ಇಲ್ಲಿಂದ ಫುಲ್ ವ್ಯೂಸ್ ಕಾಣುತ್ತೆ ಸರ. ಇದು ಸಖತ್ ಚೆನ್ನಾಗಿದೆ. ಇದು ಸರಿ ಸರಿ ಅದಲ್ಲ, ಇದು ಆ್ಯಕ್ಚುಲಿ ಹುಡುಗರು ಫೇವ್ರೆಟ್ ಬಾರ್ ಕೌಂಟರ್. ಆ್ಯಕ್ಚುಲಿ ಕುತ್ಕೊಂಡು ಚಿಲ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಾವು ಎಣ್ಣೆ ಇಲ್ಲಿ ಬಫೆಟ್ ಇದೆ.
ಮಕ್ಳಿಗೆ ಆಟ ಆಡೋಕ್ಕೆ ಪಾರ್ಕ್ ಇದೆ.
ಮಾರ್ನಿಂಗ್ ಇಲ್ಲಿ ಫೋಟೋ ತಗೊಳ್ಳಿ ಸಕ್ಕತ್ತಾಗಿದೆ.
ಸರಾಯ್ದು ವಾಶ್ರೂಮ್ ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ, ಸಕ್ಕತ್ತಾಗಿದೆ. ಅಕ್ಕ ಬಾ. ಸರಾಯಲ್ಲಿ ನಿಂತ್ಕೊಂಡ್ರೆ ಅರ್ಧ ಚಿಕ್ಕಮಗಳೂರು ಸಿಟಿನೇ ಕಾಣಿಸುತ್ತೆ ಇಲ್ಲಿಂದ.
ಹ್ಮ್.
ಮತ್ತು ಈ ಒಂದು ಬ್ಯೂಟಿಫುಲ್ ವಾಲ್ ಇಷ್ಟ ಆಯ್ತು ನನಗೆ, ಸಖತ್ತಾಗಿದೆ ಅಲ್ಲ, ಸಖತ್ತಾಗಿದೆ. ಹೋಗು ಅಕ್ಕ ಹೋಗು. ಆ್ಯಕ್ಚುಲಿ ಸಖತ್ತಾಗಿದೆ ವಾಲ್. ಆ್ಯಕ್ಚುಲಿ ಪ್ರತಿ ಒಂದು ಲೈಟ್ಸ್ ಎಲ್ಲನೂ ಕೂಡ ಅಲ್ಟಿಮೇಟ್ ಆಗಿದೆ. ಡೀಪ್ ಡಿಸ್ಕಷನಲ್ಲಿದ್ದಾರೆ ಫ್ಯಾಮಿಲಿ ಮೆಂಬರ್ಸು. ಹಾಂ, ನಾವು ಮೂರು ಜನ ಒಂದು ಪಾರ್ಟ್ ಅಂದರೆ ಅವ್ರು ಮೂರು ಜನ ಒಂದು ಪಾರ್ಟು.
ಫೋಟೋ
ಇಲ್ಲ, ವಿಡಿಯೋ ಹೆಂಗಿತ್ತು?
ಮಸ್ತ್,
ಸರಾಗಿ ಬಂದಿದೆ, ಎಷ್ಟು ಖುಷಿ ಆಯಿತು.
ಸೂಪರ್. ಬಟ್ ಫುಡ್ಡು
ಅಲ್ಲ, ಫುಡ್ ಆ್ಯಕ್ಚುಲಿ ಬಂದು ಉಪ್ಪು ಹುಳಿ ಖಾರ ತೀರಾ ಕಡಿಮೆ, ನಮಗೆ ಅದು ಲೈಕ್ ಆಗಲ್ಲ ಅಷ್ಟೇ. ಈ ಸಿಟಿಲೆಲ್ಲ ಬೆಳೆದಿರೋ ಮಕ್ಕಳಿಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಜಾಸ್ತಿ ಇರಬೇಕು, ಅವರಿಗೆಲ್ಲ ಕರೆಕ್ಟ್ ಆಗುತ್ತೆ. ನಮಗೆಲ್ಲ ಸ್ವಲ್ಪ ಉಪ್ಪು ಹುಳಿ ಖಾರ ಮುಂದೆ ಇದ್ರೇ ನಾನ್ ವೆಜ್ ಅನ್ನಿಸ್ಕೊಳ್ಳೋದು. ಬಟ್ ಪರವಾಗಿಲ್ಲ, ಆಂಬಿಯನ್ಸ್
ಗುಡ್,
ಗುಡ್ಡ ಸೂಪರಾ, ಆ್ಯಕ್ಚುಲಿ ಸಖತ್ತಾಗಿದೆ.
ಸೂಪರ್.
ಆಂಬಿಯನ್ಸ್ ಬಗ್ಗೆ ಎಲ್ಲ ಮಾತಾಡೋಂಗಿಲ್ಲ, ಅಲ್ಟಿಮೇಟ್ ಅಂತಲೇ ಹೇಳ್ಬಹುದು. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್
ಬಾಯ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರಿಯಾಂಕರ್ ಯೂಟ್ಯೂಬ್ ಚಾನಲ್ನ.
love you all, bye.
bye.
Okay, ನಮ್ಮ ಕಾರ್ ಕೂಡ ಬಂದು ಹೊರಡುವಂತಹ ಸಮಯ. ಬಾಯ್.